ಸಮಸ್ತ ಬಾಂಧವರಿಗೆ ನಮಸ್ಕಾರ. ನಮ್ಮ ಹಿಂದೂ ಜಾಗರಣ ವೇದಿಕೆ ಗೋಕಾಕ್ ಅವರ ವತಿಯಿಂದ ಬರುವ ಹೋಳಿ ಹುಣ್ಣಿಮೆಯ ನಿಮಿತ್ತ ಹಲಗಿ ಹಬ್ಬ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಸತತ 5 ವರ್ಷ ಗೋಕಾಕದಲ್ಲಿ ಹಲಗಿ ಹಬ್ಬ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ನಮ್ಮ ಹಿಂದೂ ಧರ್ಮದ ಸಾಂಪ್ರದಾಯಿಕ ಹಬ್ಬದ ಆಚರಣೆ ಹೋಳಿ ಹಬ್ಬವನ್ನು ಸಾಂಪ್ರದಾಯಿಕವಾಗಿ ಆಡೋದ್ರ ಜೊತೆಗೆ ಕೆಲವೊಂದು ಜನ ನಮ್ಮ ಹಬ್ಬಗಳ ಬಗ್ಗೆ ಅವಹೇಳನ ಮಾಡ್ಕೋತ ಏನು ಅದನ್ನು ಕೆಟ್ಟ ಇದನ್ನು ಬಿಂಬಿಸ್ತಾ ನಮ್ಮ ಧರ್ಮದ ಹುಡುಗರನ್ನು ಈ ಹಬ್ಬದಿಂದ ಏನು ದೂರ ಇಡ್ತಾ ಇದ್ದಾರಲ್ಲ ಅಂತ ಅದನ್ನು ಹೋಗಲಾಡಿಸಿ ನಮ್ಮ ಯುವಕರು ಒಗ್ಗಟ್ಟನ್ನು ಮಾಡೋದ್ರ ಜೊತೆಗೆ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡ್ಕೋತಾ ಬಂದಂಥ ಈ ಹಬ್ಬ ಆಗ್ಯದ. ಈ ಹೋಳಿ ಹುಣ್ಣಿ ಹಬ್ಬಕ್ಕೆ ನಾವೆಲ್ಲರೂ ಇವತ್ತು ನಮ್ಮ ಗೋಕಾಕ್ ವಕೀಲರ ಸಂಘಕ್ಕೆ ಬಂದು ಆಹ್ವಾನ ನೀಡಿದ್ದಾರೆ. ನಮ್ಮ ಗೋಕಾಕ್ ವಕೀಲರ ಸಂಘದ ಎಲ್ಲ ಸದಸ್ಯರು ಇದಕ್ಕೆ ಬೆಂಬಲ ಸೂಚಿಸಿ, ನಾವು ಕೂಡ ವಕೀಲರಾದವ್ರು, ನಾವು ಕೂಡ ಈ ಹಲಿಗೆ ಹಬ್ಬ ಕಾರ್ಯಕ್ರಮನ ದಿನಾಂಕ 11ನೇ ತಾರೀಕು ಸಾಯಂಕಾಲ 4:30 ಗಂಟೆಗೆ ನಾವು ಕೊಳಿ ಹನುಮಾನ್ ದೇವ್ರ ಗುಡಿಗೆ ಸೇರ್ತೀವಿ. ಅಲ್ಲಿಂದ ಸಂಗೊಳ್ಳಿ ಸರ್ಕಲ್ವರೆಗೆ ಏನು ಈ ಪ್ರೊಸೆಷನ್ ಅದಲ್ಲ, ಅದರೊಳಗೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ವಕೀಲರು ಭಾಗವಹಿಸೋದ್ರ ಮೂಲಕ ನಮ್ಮ ಎಲ್ಲ ಬಾಂಧವರನ್ನಾಗೆ ನಾನು ವಕೀಲರ ಮೂಲಕ ಕರೆ ಕೊಡ್ತಾ ಇದ್ದೀನಿ. ತಾವು ಕೂಡ ಬನ್ನಿ, ತಮ್ಮವ್ರನ್ನ ಕರೆದುಕೊಂಡು ಬನ್ನಿ. ಇದನ್ನು ಹಲಿಗೆ ಹಬ್ಬವನ್ನು ನಾವು ಯಶಸ್ವಿಗೊಳಿಸೋಣ ಅಂತ ತಮ್ಮಲ್ಲಿ ವಿನಂತಿಸ್ಕೋತಾ ಇದ್ದೀನಿ.